तनुः सशरं धनुः विश्वोत्तमः चार्जुनः ज्ञानवृद्धं तपोवृद्धं तं वन्दे द्रोणमाचार्यम्।
ದ್ರೋಣ ಹಾಗೂ ದ್ರುಪದ ಇಬ್ಬರು ಯಜ್ಞಸೇನ ಅನ್ನೋ ಗುರುವಿನ ಹತ್ರ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಅವರಿಬ್ಬರು ಆಗ ಆತ್ಮೀಯ ಗೆಳೆಯರಾಗಿದ್ದರು. ದ್ರುಪದ ರಾಜನ ಮಗ ಆಗಿದ್ದರಿಂದ ದ್ರೋಣರು ಒಂದ್ಸರಿ ಹೇಳಿದ್ದ, ಮಿತ್ರ, ನಿನಗೇನಾದರೂ ಕಷ್ಟ ಬಂದರೆ ಖಂಡಿತ ನನ್ನ ಹತ್ರ ಬಾ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಅಂದಿದ್ದ. ವಿದ್ಯಾಭ್ಯಾಸ ಮುಗಿದ ನಂತರ ದ್ರುಪದ ತನ್ನ ರಾಜ್ಯಕ್ಕೆ ಹಿಂದಿರುಗಿದ. ತನ್ನ ತಂದೆ ಮರಣ ಹೊಂದಿದ ನಂತರ ರಾಜ ಕೂಡ ಆದ. ಇತ್ತ ಭರದ್ವಾಜ ಋಷಿಯ ಪುತ್ರನಾದ ದ್ರೋಣ ತನ್ನ ಆಶ್ರಮಕ್ಕೆ ಬಂದ. ನಂತರ ಕೃಪೆಯೊಂದಿಗೆ ಮದುವೆಯೂ ಆಯಿತು. ಅವರಿಗೆ ಅಶ್ವತ್ಥಾಮ ಎಂಬ ಒಬ್ಬ ಪುತ್ರ ಕೂಡ ಜನಿಸ್ದ. ಆದರೆ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ. ಆಗ ದ್ರೋಣ ತನ್ನ ಮಗನಾದಂಥ ಅಶ್ವತ್ಥಾಮನ ಜೊತೆಗೆ ದೇಶ ದೇಶಗಳನ್ನು ಸುತ್ತುತ್ತಾ ತನ್ನ ಗುರುಗಳಾದ ಪರಶುರಾಮ ಹಾಗೂ ತನ್ನ ಆತ್ಮೀಯ ಗೆಳೆಯನಾದ ದ್ರುಪದನ ಬಳಿಗೆ ಸಹಾಯವನ್ನು ಬೇಡಿ ಬರ್ತಾನೆ. ಆಗ ಅಲ್ಲಿ ನಡೆದ ಸಂಭಾಷಣೆಯ ಭಾಗವೇ ಪ್ರಸ್ತುತ ಪದ್ಯಭಾಗ ಕೆಮ್ಮನೆ ಮೀಸೆ ಒತ್ತೆನೆ. ದ್ರೋಣರಿಗೆ ಬಡತನ ಉಂಟಾಗಿದ್ದರಿಂದ ತನ್ನ ಮಗನನ್ನು ಜೊತೆಯಲ್ಲಿ ಕರೆದುಕೊಂಡು ದೇಶ ದೇಶಗಳನ್ನು ಸುತ್ತಾಡ್ತಾ ತನ್ನ ಗುರುಗಳಾದ ಪರಶುರಾಮರ ಬಳಿಗೆ ಬಂದ. ಇತ್ತ ಪರಶುರಾಮರು ಹರಡಿದ ತಲೆಕೂದಲು ಹಾಗೂ ನಾರುಡಿಗೆಯನ್ನುಟ್ಟು ತಪಸ್ಸಿಗೆ ಹೊರಟು ನಿಂತಿದ್ರು. ಸಹಾಯವನ್ನು ಬೇಡಿ ಬಂದ ತನ್ನ ಶಿಷ್ಯ ದ್ರೋಣರನ್ನು ಕಂಡು ಅವನಿಗೆ ಕೈಕಾಲು ತೊಳೆಯಲು ನೀರು ಕೊಡಲು ಚಿನ್ನದ ಪಾತ್ರೆ ಇಲ್ಲದಿದ್ದರಿಂದ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಕೊಟ್ಟು ಅವನನ್ನು ಸತ್ಕರಿಸಿ ಹೀಗೆಂದರು: ದ್ರೋಣ, ನನ್ನ ಸಂಪತ್ತೆಲ್ಲವನ್ನ ಬೇಡಿ ಬಂದವರಿಗೆ ಕೊಟ್ಟೆ, ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟೆ. ಈಗ ನನ್ನ ಕೈಯಲ್ಲಿ ಏನೇನೂ ಇಲ್ಲ. ಕೇಳಲು ಬಂದಿರುವವನು ವೇದಶಾಸ್ತ್ರಬಲ್ಲ ಮಹಾನ್ ಮಹಾನ್ ಜ್ಞಾನಿ. ದ್ರೋಣನೇ, ನಿನ್ನನ್ನು ನಾನು ಹೇಗೆ ಖುಷಿಪಡಿಸ್ಲಿ? ದ್ರೋಣ, ನನ್ನ ಬಳಿ ಇದೊಂದು ಬಿಲ್ಲು ಹಾಗೂ ಕೆಲವು ಶ್ರೇಷ್ಠವಾದ ಬಾಣ್ಗಳಿವೆ. ಇದನ್ನು ಹೊರತುಪಡಿಸಿ ನನ್ನ ಬಳಿ ಬೇರಾವ ಸಂಪತ್ತು ಇಲ್ಲಪ್ಪ. ಆದ್ದರಿಂದ ಇವುಗಳಲ್ಲಿ ನಾನು ನಿನಗೆ ಯಾವುದನ್ನು ಕೊಡಲಿ, ಯೋಚನೆ ಮಾಡಿ ಹೇಳು ಅಂತಂದರು ಪರಶುರಾಮರು.
ಪರಶುರಾಮರು ಹೀಗಂತ ಹೇಳಿದಾಗ ದ್ರೋಣನು, ವಿದ್ಯಾ ಸಂಪತ್ತೇ ಶ್ರೇಷ್ಠವಾದ ಸಂಪತ್ತಾಗಿದೆ, ಅದರಿಂದ ದಿವ್ಯಾಸ್ತ್ರಗಳನ್ನೇ ದಯಪಾಲಿಸಿರಿ ಎಂದು ಬೇಡಿದನು. ಆಗ ಪರಶುರಾಮರು ವರುಣ, ವಾಯುವ್ಯ, ಆಗ್ನೇಯ, ಇಂದ್ರ ಮೊದಲಾದ ಪ್ರಮುಖ ಅಸ್ತ್ರಗಳನ್ನು ಕೊಟ್ಟರು. ದ್ರೋಣಾಚಾರ್ಯರು ಅವುಗಳೆಲ್ಲವನ್ನ ತೆಗೆದುಕೊಂಡು ಪರಶುರಾಮರ ಅಪ್ಪಣೆಯನ್ನು ಪಡ್ಕೊಂಡು ಅಲ್ಲಿಂದ ಹೊರಟರು. ನಂತರ ತನ್ನ ಜೊತೆಗೆ ಓದಿದ ಸಹಪಾಠಿ ಹಾಗೂ ತನ್ನ ಪ್ರೀತಿಯ ಮಿತ್ರನಾದ ದ್ರುಪದನು ಛತ್ರಾವತಿಯಲ್ಲಿ ರಾಜ್ಯಭಾರ ಮಾಡ್ತಿದ್ದಾನೆ ಅನ್ನೋ ವಿಚಾರ ತಿಳಿದು ಆ ರಾಜ್ಯಕ್ಕೆ ಬಂದ. ಅಲ್ಲಿ ರಾಜರ ಅರಮನೆಯ ಬಾಗಿಲಲ್ಲಿ ನಿಂತು ದ್ವಾರಪಾಲಕನನ್ನು ಕರೆದು, ನಿಮ್ಮ ಜೊತೆ ಆಡ್ದ ಗೆಳೆಯ ದ್ರೋಣ ಅನ್ನೋ ಬ್ರಾಹ್ಮಣ ಬಂದಿದ್ದಾನೆ ಅಂತ ನಿಮ್ಮ ರಾಜರಿಗೆ ಹೇಳು ಅಂತ ಹೇಳ್ದ. ಆಗ ದ್ವಾರಪಾಲಕನು ಅದೇ ರೀತಿಯಲ್ಲಿ ಬಂದು ದ್ರುಪದನಿಗೆ ತಿಳಿಸ್ದ. ಆಗ ದ್ರುಪದ ರಾಜ್ಯದ ಅಮಲಿನ ಮದದಿಂದ ಹಾಗೂ ದುರಹಂಕಾರದ ಹುಚ್ಚಿನಿಂದ ದುಷ್ಟ ಮನಸ್ಥಿತಿಯುಳ್ಳವನಾಗಿ ಒಳ್ಳೆಯತನವಿಲ್ಲದೆ ಹೀಗಂತ ಹೇಳ್ದ. ಆಗ ದ್ರುಪದನು ದ್ವಾರಪಾಲಕನಿಗೆ, ಆ ರೀತಿಯಾಗಿ ಹೇಳುವವನು ದೊಡ್ಡ ಹುಚ್ಚನಿರಬೇಕು. ಏನು, ದ್ರೋಣನೆಂಬುವವನು ಬ್ರಾಹ್ಮಣನೇ? ನೀನೇ ಹೇಳು, ಅವನು ನನಗೆ ಹೇಗೆ ಗೆಳೆಯನಾದಾನು? ಅವನು ನನಗೆ ತಿಳಿದಿಲ್ಲ, ಅವನನ್ನು ಹೊರದಬ್ಬು ಎಂದು ಸಭೆಯಲ್ಲಿ ನುಡಿದನು. ದ್ರುಪದನು ಹೀಗೆ ಹೇಳಿದ್ದನ್ನು ದ್ವಾರಪಾಲಕನು ಬಂದು ಅದೇ ರೀತಿಯಲ್ಲಿ ದ್ರೋಣರಿಗೆ ತಿಳಿಸಿದಾಗ ದ್ರೋಣರು ಒತ್ತಾಯಪೂರ್ವಕದಿಂದ ಒಳಪ್ರವೇಶಿಸಿ ದ್ರುಪದನನ್ನು ಕಂಡು ಹೀಗೆಂದರು, ಅಣ್ಣ, ನಾನು ನೀವು ಒಟ್ಟಿಗೆ ಓದಿದ್ದು ನಿಮಗೆ ತಿಳಿದಿಲ್ಲವೇ ಎಂದನು. ಆಗ ದ್ರುಪದನು, ನೀನು ಯಾರೆಂದು ನನಗೆ ತಿಳಿದಿಲ್ಲ, ನೀನು ಅದೆಲ್ಲಿ ನನ್ನನ್ನು ಕಂಡೆಯೋ? ಅಲ್ಲದೆ ರಾಜರಿಗೂ ಬ್ರಾಹ್ಮಣರಿಗೂ ಅದು ಯಾವ ರೀತಿಯ ಗೆಳೆತನ? ಮನುಷ್ಯರು ಇಷ್ಟೊಂದು ನಾಚಿಕೆಗೆಟ್ಟಿರುತ್ತಾರೆಯೇ ಎಂದು ಚುಚ್ಚು ಮಾತುಗಳಿಂದ ದ್ರೋಣನನ್ನು ಅವಮಾನಿಸಿದನು. ಈ ರೀತಿಯಾಗಿ ಮಾತನಾಡಿದ್ದಲ್ಲದೆ ದ್ರುಪದನು, ಈ ನಾಚಿಕೆಗೆಟ್ಟ ಬ್ರಾಹ್ಮಣನನ್ನು ಎಳೆದು ಹೊರದಬ್ಬಿರಿ ಎಂದನು. ಆಗ ದ್ರೋಣರು ಹೀಗೆಂದರು, ಏ ದ್ರುಪದ, ಮಾತು ತಪ್ಪುವುದು, ಮುಖದಲ್ಲಿ ಚೇಷ್ಟೆ ಮೂಡುವುದು, ನಾಚಿಕೆ ಇಲ್ಲದಂತೆ ಮಾತನಾಡುವುದು, ಸಂಬಂಧಗಳನ್ನು ಮರೆಯುವುದು, ಇವೆಲ್ಲವೂ ಕಳ್ಳು ಕುಡಿದವರ ಲಕ್ಷಣಗಳು. ಸಿರಿಯು ಕಳ್ಳಿನೊಡನೆ ಹುಟ್ಟಿತು ಎಂಬುದನ್ನು ನಿಸ್ಸಂದೇಹವಾಗಿ ನಾನು ಇಲ್ಲಿ ತಿಳಿದೆನು ಎಂದನು. ತನ್ನ ಮಾತನ್ನು ಮುಂದುವರಿಸಿದ ದ್ರೋಣರು, ಏ ದುಷ್ಟ ನೀಚ, ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠ ಎಂಬಂತೆ ನಿನ್ನ ಯೋಗ್ಯತೆ, ನಿನ್ನ ಪರಾಕ್ರಮ ಯೋಗ್ಯತೆ ನನಗೆ ಸರಿಸಮಾನವೇ? ಜೊತೆಯಲ್ಲಿ ಓದಿದೆವು ಎಂಬ ಒಂದೇ ಕಾರಣಕ್ಕೆ ನಿನ್ನನ್ನು ಕೊಲ್ಲದೆ ಬಿಟ್ಟಿರುವೆ. ಆದರೆ ಈ ಸಭೆಯಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ಅನಾಯಾಸವಾಗಿ ನನ್ನ ಶಿಷ್ಯರಿಂದಲೇ ನೀನೇ ಗಾಬರಿ ಪಡುವಂತೆ ಬಂಧಿಸದೆ ಬಿಟ್ಟರೆ ನಾನು ಮೀಸೆ ಹೊತ್ತಿರುವುದೇ ವ್ಯರ್ಥವಲ್ಲವೇ ಎಂದು ಪ್ರತಿಜ್ಞೆ ಮಾಡಿದರು.
सशरं धनुः विश्वोत्तमः चार्जुनः। ज्ञानवृद्धं तपोवृद्धं तं वन्दे द्रोणमाचार्यम्।